Hello hi friends, welcome back to my YouTube channel. ನಾನಿವತ್ತು ತುಂಬ ವಿಶೇಷತೆಯಿಂದ ಕೂಡಿರೋ ಒಂದು ದೇವಸ್ಥಾನದ ಬಗ್ಗೆ ಮತ್ತು ಲೋಕಾರ್ಪಣೆ ಆಗಿರುವಂತಹ ವಿಷ್ಣುವಿನ ವಿರಾಟ ರೂಪವನ್ನು ನಾನೀಗ ತಿಳಿಸ್ಕೊಡ್ತೀನಿ. ಇದು ಇಡೀ ವಿಶ್ವವನ್ನೇ ಕುತೂಹಲದಿಂದ ನೋಡಿ ನೋಡೋ ಥರ ಬಂದಿದೆ. ಹೌದು, ಹೇಗೆ ಅಂದರೆ ನೂರ ಎಂಟು ಅಡಿ ಇದೆ ಇದು ಎತ್ತರ, ಹದಿನಾರು ಕೈಗಳು, ನಲವತ್ತು ಪರಿವಾರ ದೇವತೆಗಳನ್ನು ಒಳಗೊಂಡಿದೆ. ಮತ್ತು ಅದರ ಕೆತ್ತನೆಯಲ್ಲಿ ಸೂರ್ಯ, ಚಂದ್ರ, ಸಪ್ತ ಸಾಗರಗಳು, ಸಪ್ತ ಲೋಕಗಳು, ನದಿಗಳು, ಪರ್ವತಗಳು, ಭೂಮಿ, ಫುಲ್ ಯೂನಿವರ್ಸಲ್ ಆಗಿ ಇದನ್ನು ಕೆತ್ತನೆ ಮಾಡಿದ್ದಾರೆ. ಈ ಶತಮಾನದ ಶ್ರೇಷ್ಠ ಕೆತ್ತನೆ ಅಂದರೆ ತಪ್ಪಾಗಲಾರದು. ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇದು ಮೂವತ್ತು ಒಂದು ಮೂವತ್ತು June two thousand twenty five ಇದು ಲೋಕಾರ್ಪಣೆಗೊಂಡಿತು. ಇದ್ರ ಬಗ್ಗೆ ಹೇಳಬೇಕು ಅಂದರೆ ಇದು ಕೃಷ್ಣ ಶಿ ಶಿಲೆ, ಬ್ಲೂ ಚಾರ್ಕನೇಟ್ ಅಂತ ಕರಿತೀವಿ. ಇದು ಫಸ್ಟು ಸಾತ್ನೂರಲ್ಲಿ ಟ್ರೈ ಮಾಡಿದ್ರು ತಮಿಳ್ನಾಡಲ್ಲಿ. ಅದರಲ್ಲಿ ಕ್ರ್ಯಾಕ್ ಬಂದಿದ್ದರಿಂದ ಮತ್ತು ಕೊರಕೋಟೆಯಲ್ಲಿ ಇದನ್ನು ಒಂದೇ ಶಿಲೆಯಾಗಿ ಈಚೆ ತೆಗೆದಿದ್ದಾರೆ. ಇದಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ. ಇದನ್ನು ಟೂ ತೌಸಂಡ್ ಟೆನ್ನಲ್ಲಿ ಹೊರತೆಗೆದು ಒಂದೇ ಏಕಶಿಲೆಯಾಗಿ ಹೊರತೆಗೆದು ಟೂ ತೌಸಂಡ್ ಫೋರ್ಟೀನಲ್ಲಿ ಪರ್ಮಿಷನ್ ತಗೊಂಡು ಮತ್ತು ಫೋರ್ಟೀನಿಂದ ಏಯ್ಟೀನ್ವರೆಗೂ ಕೆತ್ತನೆ ಮಾಡಿದ್ದಾರೆ.
ಅಟೆಂಡೆನ್ಸ್
ಏಯ್ಟಿಂದ ನೈನ್ಟೀನ್ವರೆಗೂ ಟ್ರಾನ್ಸ್ಪೋರ್ಟ್ ಮಾಡಿದ್ದಾರೆ ಅಲ್ಲಿ ತಮಿಳ್ನಾಡಿಂದ ಬೆಂಗಳೂರಿಗೆ.
ಎಲ್ಲ
ಮತ್ತು ನೈನ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಕೆಲಸ ನಡೆದು, ಕೆತ್ತನೆ ನಡೆದು ಎಲ್ಲ ರೆಡಿ ಮಾಡಿ ಮತ್ತು ಅದನ್ನು thirty one six two thousand twenty ಫೈವಲ್ಲಿ ಲೋಕಾರ್ಪಣೆ ಮಾಡಿದ್ದಾರೆ.
ಕಡ್ಡಿಂಗ್ ಎಲ್ಲ ಹಿಂಗೆ ಚೂರು. ಇಲ್ಲಿದೆ ನೋಡಿ, ಎಲೆ ತೆಗ್ಬಿಡಿ. ಇಲ್ಲಿದೆ ನೋಡಿ. ಎಲೆ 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 ತೆಗೀರಿ. ಕಣ್ಣು
ಇದನ್ನು ನಾವು ಅವರು ಇಷ್ಟೊಂದು ಮಾಡಿ ಎಲ್ಲ ಅವರು ಲೋಕಾರ್ಪಣೆ ಮಾಡೋಕ್ಕೆ ಅವರು ತುಂಬ ಶ್ರಮ ಪಟ್ಟಿದ್ದಾರೆ.
ಮೂಗು ಮುಚ್ಕೊಳ್ಳಿ, ಸ್ಮೆಲ್ ನೋಡ್ಬೇಡಿ.
ಮತ್ತು ಅಪಾರವಾದ ಭಕ್ತಿ, ಸಮರ್ಪಣಾ ಭಾವನೆ ಇದೆಲ್ಲ ಇದ್ದಿದ್ದರಿಂದನೇ, ಭಕ್ತಿ ಎಲ್ಲ ಇದ್ದಿದ್ದರಿಂದನೇ ಸಾಧ್ಯ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಮತ್ತು ಅದು ನಿಜವೂ ಹೌದು. ಮತ್ತು ಸರಿಸುಮಾರು ಹದಿನೈದು ವರ್ಷ ಆದಮೇಲೆ ಅದು ಲೋಕಾರ್ಪಣೆ ಮಾಡಿದ್ದಾರೆ. ಆ ಹದಿನೈದು ವರ್ಷ ಅವರು ಪಟ್ಟಿರೋ ಶ್ರಮ ಅಷ್ಟಿಷ್ಟಂತೂ ಅಲ್ಲ. ಅದು ಬರೋ ಟ್ರಾನ್ಸ್ಪೋರ್ಟಿಗೆ ಅಲ್ಲಿ ತಮಿಳ್ನಾಡಲ್ಲಿ ಅದನ್ನು ಮುಖ ಮಾತ್ರ ಕೆತ್ತನೆ ಮಾಡಿ ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ ಬೆಂಗಳೂರಿಗೆ. ಅದು ಈಜಿಪುರ, ಬೆಂಗಳೂರಿನ ಕೋರಮಂಗಲ ಹತ್ರ ಬರುವ ಈಜಿಪುರ, ಅದರಲ್ಲಿ ಲೊಕೇಟ್ ಆಗಿದೆ.
ಅಲ್ಲಿಗೆ ಬರಬೇಕಂದ್ರೆ ತುಂಬ ಶ್ರಮ ಪಟ್ಟಿದ್ದಾರೆ. ಟ್ರಾನ್ಸ್ಪೋರ್ಟು ಮತ್ತು ಇನ್ನೂರ ನಲವತ್ತು ಚಕ್ರ ಇರೋ ವಾಹನನ ಯೂಸ್ ಮಾಡಿದ್ದಾರೆ. ವಿಷ್ಣುವಿನ ದಶಾವತಾರ ಮತ್ತು ವಿರಾಟ ರೂಪ ಅದನ್ನು ಕೆತ್ತನೆ ಮಾಡಿ ಲೋಕಾರ್ಪಣೆ ಮಾಡಿದ್ದಾರೆ. ಮತ್ತು ಇದು ಏನಂದರೆ ಬೆಂಗ್ಳೂರಿಗೆ ಬರೋವಾಗ ಬರಬೇಕು ಅಂದರೆ ಸಿಕ್ಸ್ ಮಂತ್ಸ್ ಟ್ರಾನ್ಸ್ಪೋರ್ಟ್ಗೆ ತೊಗೊಂಡಿದೆ. ಅಲ್ಲಿ ಬರೋ ದಾರಿಗಳಲ್ಲೆಲ್ಲನೂ ಶಾಪ್ಗಳ್ನ ಒಡೆದು ಮತ್ತು ಮನೆಗಳ್ನೂ ಒಡೆದು, ಯಾಕಂದರೆ ಅಷ್ಟು ಅಗಲ ಇರುತ್ತೆ, ಅಷ್ಟು ಉದ್ದ ಇರುತ್ತೆ. ಈಗ ಸ್ಟ್ರೈಟಾಗಿ ಬರಬೇಕಲ್ವಾ, ಅದು ಸ್ವಲ್ಪ ಮನೆಗಳಿಗೆ ಡ್ಯಾಮೇಜ್ ಆಗುತ್ತೆ. ಆಗೇನು ಮಾಡ್ತಾರೆ, ಅದನ್ನು ಇದು ಮಾ ಒಡೆದಾಕಿ ಮತ್ತೆ ಅದನ್ನು ಮೂವ್ ಮಾಡಿಸಿ ಮತ್ತೆ ಅದನ್ನು ಕಟ್ಟಿಸಿ ಇವರೇ ಕಟ್ಟಿಸ್ಕೊಟ್ಟಿದ್ದಾರೆ. ಶಾಪ್ಗಳು ಮುರಿದೋದ್ರು, ಮನೆಗಳು ಮುರಿದೋದ್ರು ಕೂಡ ಅದನ್ನು ಮತ್ತೆ ಇವರೇ ಕಟ್ಟಿಸಿ ಕೊಟ್ಟು ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಿದ್ದಾರೆ. ಅಷ್ಟೆಲ್ಲ ರಿಸ್ಕ್ ತೊಗೊಂಡು ಬೆಂಗಳೂರಿಗೆ ತಂದು ಕೊಟ್ಟಿದ್ದಾರೆ ತಮಿಳ್ನಾಡಿಂದ. ಇದು ಕೊರಕೋಟೆ ಗ್ರಾಮದಿಂದ, ತಮಿಳ್ನಾಡಿನ ಕೊರಕೋಟೆ ಗ್ರಾಮದಿಂದ ತಂದು ಬೆಂಗಳೂರಿಗೆ ಟ್ರಾನ್ಸ್ಪೋರ್ಟ್ ಮಾಡಿದ್ದಾರೆ. ಬೆಂಗಳೂರಲ್ಲಿ ಸುಮಾರು ಏಳೆಂಟು ವರ್ಷ ಅದನ್ನು ಕೆತ್ತನೆ ಮಾಡಿ ಲೋಕಾರ್ಪಣೆ ಮಾಡಿದ್ದಾರೆ. ಇದು ತುಂಬ ಮಡಿ ನಿಷ್ಠೆಗಳಿಂದ ಪೂಜೆ ಎಲ್ಲ ಮಾಡಿದ್ದಾರೆ. ಆವತ್ತು ಮೂವತ್ತು ಐದು ಮೂವತ್ತೊಂದು ಐದು ಟೂ ತೌಸಂಡ್ ಟ್ವೆಂಟಿ ಫೈವ್ ಕುಂಭಾಭಿಷೇಕ ನಡೀತು. ಮತ್ತು ಅವತ್ತೇ ಲೋಕಾರ್ಪಣೆ ಆಯಿತು. ಆರು ದಿನಗಳು ಹೋಮಗಳು ಮತ್ತು ಪೂಜೆಗಳು ಮಾಡಿ ನಲವತ್ತೆಂಟುಗಳು ದಿವಸ ಮಡಿ ನಿಷ್ಠೆಗಳಿಂದ ಪೂಜೆ ಮಾಡಿ ಮಾಡ್ತಾನೆ ಇದ್ದಾರೆ ಈಗಲೂ. ಮತ್ತು ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಆವತ್ತು ಬಂದು ದೇವ್ರ ಅವತ್ತೇ ಕುಂಭಾಭಿಷೇಕ ದಿವಸನೇ ಗರುಡ ಗರುಡ ಬಂದು ದೇವ್ರ ಮೇಲೆ ಕೂತಿದ್ದಾರೆ. ಅದು ಮತ್ತು ಅವತ್ತೇ ಮಳೆ ಬಂದಿದೆ. ಅದು ಒಳ್ಳೆಯ ಶಕುನ ಅಲ್ವಾ? ದೇವರು ಬಂದು ದೇವರು ಅದರ ಪ್ರಾಣ ಪ್ರತಿಷ್ಠಾಪನೆ ಅಂತಿರಲ್ಲ, ಅದರಲ್ಲೇ ಗೊತ್ತಾಗುತ್ತೆ ನಮಗೆ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ ಅಂತ. ಗರುಡ ಬಂದು ಕೂತ್ಕೊಂಡು ಅದು ದೇವರೇ ಮಳೆ ಬೀಳಿಸಿ ಕುಂಭಾಭಿಷೇಕ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿ ಪೂಜೆಗಳೆಲ್ಲ ನಡೀತು. ಮತ್ತು ದರ್ಶನ ಎಲ್ಲ ತುಂಬ ಜನ ಈಗಲೂ ಕರ್ನಾಟಕ, ಆಂಧ್ರ, ತಮಿಳ್ನಾಡಿಂದ ಈಗಲೂ ಬರ್ತಾ ಇದ್ದಾರೆ. ಅಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಅಂದರೆ ತುಂಬ.
ಅನೌನ್ಸ್ಮೆಂಟ್ ಮತ್ತೆ ಅನೌನ್ಸ್ಮೆಂಟ್ ಇತ್ತು, ಕನ್ನಡ ಅನೌನ್ಸ್ಮೆಂಟ್ ಇತ್ತು. ಎಷ್ಟು ಟೂ ತೌಸಂಡ್ ಫಿಫ್ಟೀನ್ ಇಂದ ಟ್ವೆಂಟಿ ಫೈವ್ ವರೆಗೂ ವೇಟಿಂಗ್ ಅಲ್ಲಿ ಇದ್ವಿ ಓಪನಿಂಗ್ಗೆ ನಾವು.
ಓಕೆ, ಜೈ ಶ್ರೀರಾಮ್, ಜೈ ಜೈ ಸೀತಾರಾಮ್, ಹರ ಹರ್ ಮಹಾದೇವ್.
ಜೈ ಶ್ರೀರಾಮ್.
ಬ್ರಹ್ಮಾಂಡ ಸ್ವರೂಪ ಏಕಶಿಲಾ ವಿಷ್ಣುವಿನ ಸ್ವರೂಪ. ಮೊದಲು ಈ ಕಲ್ ಈ ಕಲ್ಲಿನಲ್ಲಿ ಮುಖ ಮಾತ್ರ ಕೆತ್ತನೆ ಮಾಡಿ ತಮಿಳ್ನಾಡಿಂದ ಬೆಂಗಳೂರಿಗೆ ಆರು ತಿಂಗಳು ಟ್ರಾನ್ಸ್ಪೋರ್ಟ್ ಮಾಡಿದ್ದಾರೆ. ಆಮೇಲೆ ಈಗ ಲೋಕಾರ್ಪಣೆ ಆದಾಗ ನೋಡಿ ಫುಲ್ಲು ತುಂಬ ಚೆನ್ನಾಗಿ. ಮತ್ತು ಹಿಂದೆನೇ ರಾಮರ ದೇವಸ್ಥಾನ ಇದೆ, ಅದ್ರ ಮುಂದೆ ಇದು ಬ್ರಹ್ಮಾಂಡ ಸ್ವರೂಪವಾದ ವಿಷ್ಣುವಿನ ವಿರಾಟ ರೂಪವನ್ನು ನಿಲ್ಲಿಸಿರೋದು ನೋಡಿ. ಇದ್ರ ಒಳಗಡೆ ರಾಮರ ದೇವಸ್ಥಾನ ಇದೆ. ರಾಮರ ದೇವಸ್ಥಾನ ಅಲ್ಲಿ ಯಾವಾಗಲೂ ಪೂಜೆ ಪುನಸ್ಕಾರಗಳು ಮತ್ತು ವಿಷ್ಣು ವಿಷ್ಣುವಿನ ಸಹಸ್ರನಾಮಗಳು ನಡೀತಾನೇ ಇರುತ್ತೆ. ಅದರಲ್ಲಿ ನಮ್ಮ ನಾದಿನಿ ಅವರು ಎಲ್ಲರೂ ಹೋಗ್ತಾ ಇರ್ತಾರೆ. ತುಂಬ ಚೆನ್ನಾಗಿ ಈಜಿಪುರದಲ್ಲಿ ಪೂಜೆಗಳು ಎಲ್ಲ ನಡೆಸ್ತಾರೆ. ನೀವು ಆದರೆ ಒಂದು ಸರಿ ಭೇಟಿ ನೀಡಿ, ತುಂಬ ಚೆನ್ನಾಗಿದೆ ನೋಡಿ. ನೋಡಿ, ಇದು ಬಂದು ಕುಂಭಾಭಿಧಿ ಕುಂಭಾಭಿಷೇಕದ ದಿವಸ ಮೇಲಿಂದ ಕುಂಭಾಭಿಷೇಕ ಮಾಡ್ತಾ ಇದ್ದಾರೆ. ನೀರು ಬೀಳುತ್ತೆ ನೋಡಿ. ಇನ್ನೂ ಅದರಲ್ಲಿ ತುಂಬ ಕೆಲಸ ಬಾಕಿ ಇದೆ. ವಿಷ್ಣು ಸಮಸ್ರ ಸಹಸ್ರನಾಮದ ಮೆಟ್ಲುಗಳು ಇಡ್ತಾರೆ.
ಸರ್ವೇ ಋತ್ವಿಜಾಃ ಎಷ್ಟಿದೆಯೋ ಅಷ್ಟು ಹಾಕಿ.
ಸರಿಸುಮಾರು ಹದಿನೈದು ವರ್ಷಗಳಾದಮೇಲೆ ನೂರ ಎಂಟು ನೂರ ಎಂಟು ಅಡಿ ಎತ್ತರದ ವಿಷ್ಣುವಿನ ವಿರಾಟ ರೂಪವನ್ನು
ಅದೇ ಎಷ್ಟಿದೆಯೋ ಅಷ್ಟು ಹಾಕಿ. ಎಲ್ಲರೂ
ಕೆತ್ತನೆ ಮಾಡಿ ಲೋಕಾರ್ಪಣೆ ಮಾಡಿದ್ದಾರೆ.
ಮೇಲೆ.
ನೋಡಿ, ಕುಂಭಾಭಿಷೇಕ ನಡೀತಾ ಇದೆ ಅಲ್ಲಿ.
ನಮ್ಮ ಋತ್ವಿಜರು ಉಗ್ರ ನರಸಿಂಹಸ್ವಾಮಿ ಆರಾಧಕರು ಈಗ ತಾನೇ ಬರ್ತಾ ಇದ್ದಾರೆ.
ನಾವು ಅದರ ನಾವು ಅದನ್ನು ನೋಡಿ ನಾವು ಸ್ವಲ್ಪ ಪುಣ್ಯ ಕಟ್ಕೋಬೇಕು.
ಎಲ್ಲರೂ ದಯವಿಟ್ಟು ಬನ್ನಿ. ಎಲ್ಲಿ ತಲಕಾಡು ಆರಾಧಕರು ಎಲ್ಲಿ?
ನಾವು ಹೋಗಿದ್ವಿ ಅವತ್ತು ಕುಂಭಾಭಿಧಿ ಕುಂಭಾಭಿಷೇಕದ ದಿವಸ.
ಮತ್ತೆ ರಾಮಪ್ರಿಯ ಸ್ವಾಮಿಗಳು, ಮುಕುಂದ ಸ್ವಾಮಿಗಳು,
ತುಂಬ ಚೆನ್ನಾಗಿ, ತುಂಬ ಜನ, ತುಂಬ ಜನ
ಬಾಲಕೃಷ್ಣ,
ಎಲ್ಲ ಪೂಜೆಗಳು ಮಾಡಿ. ಮೇಲೆ ನೋಡಿ ಆ ಕಂಬಿ ಇದೆಯಲ್ಲ, ಈಗ ಅಲ್ಲಿ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ.
ಬಾಲಕೃಷ್ಣ, ಶೇಷಾದ್ರಿ.
ಮತ್ತು ಟಿಕೆಟು ಅದ್ರ ಇನ್ಕ್ಲೂಡ್ ಆಗಿರುತ್ತೆ. ನಾವು ಅವತ್ತು ಹೋಗಿದ್ದ ದಿವಸ ಮೇಲೆ ಹೋಗಲಿಲ್ಲ, ನೆಕ್ಸ್ಟ್ ಡೇ ಹೋದ್ವಿ. ಅವತ್ತು ಮೇಲೆ ಹೋಗಿ ತುಂಬ ಜನ ಇದ್ದರು, ರಶ್ಶು ತುಂಬ. ಅವತ್ತು ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಹೋದಾಗ ನಾವು ಮೇಲೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಆ ಪಾದಗಳು ನೋಡಿದ್ರೇ ನಮಗೆ ಜುಮ್ ಅನಿಸ್ಬಿಡುತ್ತೆ ಅಷ್ಟು. ಅದೇ ವಿಷ್ಣುವಿನ ವಿರಾಟ ರೂಪನೇ ಅದು. ಅಲ್ಲಿ ನೀವು ಹತ್ರದಿಂದ ನೋಡಬೇಕು, ಅದು ಮೈಯೆಲ್ಲ ರೋಮಾಂಚನ ಆಗುತ್ತೆ.
ಅಷ್ಟೊಂದು ನೂರ ಎಂಟು ಅಡಿ ಅಡಿ ಅಂದರೆ ಸುಮ್ಮನೆ ಅಲ್ಲ. ಅಂದರೆ ತುಂಬ ಆ ಕೆತ್ತನೆ ಅಂತೂ ತುಂಬ ಡೀಟೇಲ್ಡ್ ಆಗಿ ತುಂಬ ಚೆನ್ನಾಗಿ ಬಂದಿದೆ ಆ ಕೆತ್ತನೆ. ಅದರಲ್ಲಿ ಈ ಭಕ್ತಿ ಭಾವ ಸೇರಿಸಿದ್ರೆ ಅಂತೂ ಆ ವಿಷ್ಣುವಿನ ದಶಾವತಾರಗಳನ್ನೇ ನೋಡ್ಬೋದು ನಾವು. ಮತ್ತು ಲೈಟ್ ಅರೇಂಜ್ಮೆಂಟ್ಗಳು ಮಾಡಿದರು. ಆ ಲೈಟ್ ಅರೇಂಜ್ಮೆಂಟಲ್ಲಿ ಅದು ತೋರ್ಸೋಕ್ಕಾಗಲಿಲ್ಲ. ಅದು ವಿಷ್ಣುವಿನ ದಶಾವತಾರಗಳನ್ನು ಒಂದೊಂದು ಬಾಗಿಲಿಗೂ ಒಂದು ಒಂದೊಂದು ಅವತಾರ ಹಾಕಿದ್ರು. ಅದು ತುಂಬ ಚೆನ್ನಾಗಿದೆ. ಒಂದು ಹತ್ತು ಹತ್ತು ಅವತಾರಗಳನ್ನು, ದಶಾವತಾರಗಳನ್ನು ಹಾಕಿದ್ರು ಅವರು. ಹನ್ನೊಂದು ತಲೆಗಳನ್ನ ಒಳಗೊಂಡಿದೆ. ಮತ್ತು ಹದಿನಾರು ಕೈಗಳನ್ನು ಒಳಗೊಂಡಿದೆ. ನಲವತ್ತು ಪರಿಹಾ ಪರಿವಾರ ದೇವತೆಗಳು, ಪರಿವಾರ ಎಲ್ಲ ಒಂದೇ ಶಿಲೆಯಲ್ಲಿ ಕೆತ್ತನೆ ಮಾಡೋದು ಅಂದರೆ ಅಸಾಧ್ಯ. ಇದು ನೋಡಿ, ಇದು ಸ್ಮಾಲಾಗಿ ಮಿನಿಚರ್ ಮಾಡಿ ಇಟ್ಟಿದ್ದಾರೆ. ಆ ದೇವಸ್ಥಾನ ಹೇಗಿದೆ ಅಂತ ಮಾಡಿ ಇಟ್ಟಿದ್ದಾರೆ ಒಳಗಡೆ. ಅಂದರೆ ಈ ಶತಮಾನದ ಶ್ರೇಷ್ಠ ಕೆತ್ತನೆಗಳಲ್ಲಿ ಇದು ಒಂದು ಅಂದರೆ ಅಂತೂ ತಪ್ಪೇ ಇಲ್ಲ. ಅಷ್ಟು ನೂರ ಎಂಟು ಅಡಿ ಸಾಧನೆ. ಇದನ್ನು ಈಜಿಪುರದ ಸದಾನಂದ ಸರ್ ಅವರು ಡಾಕ್ಟ್ರಾಗಿದ್ದರು. ಅವರು ಅವ್ರ ಕನಸಲ್ಲಿ ಬರ್ತಾ ಇತ್ತಂತೆ. ಕನಸಲ್ಲಿ ಬಂದು ಈ ಥರ ನನಗೆ ಈ ಥರ ಕಟ್ಟಿಸ್ಬೇಕು ಅಂತ ಅವ್ರ ಕನಸಲ್ಲಿ ಬಂದು, ಅದು ನೋಡಿ ಕನಸಲ್ಲಿ ಬಂದು ಇದನ್ನು ನನಸು ಮಾಡಿದಾರಲ್ಲ, ಅದು ತುಂಬ ಗ್ರೇಟ್. ಆಮೇಲೆ ಅದಕ್ಕೂ ತಕ್ಕಂಗೆ ಆ ಊರಿನ ಜನರ ಸಪೋರ್ಟು ಎಲ್ಲ ಸೇರಿ ಕೈ ಜೋಡಿಸಿ ಅವರನ್ನು ಮುಂದೆ ಹೋಗೋಕ್ಕೆ ದಾರಿ ಮಾಡಿಕೊಟ್ಟು ಎಲ್ಲ ಮಾಡಿದಾರಲ್ಲ, ತುಂಬ ಗ್ರೇಟ್ ಅನಿಸುತ್ತೆ. ಅವರು ಆ ಪಟ್ಟು ಬಿಡದೆ ಮಾಡಿರೋ ಈ ಶತಮಾನದ ಶ್ರೇಷ್ಠ ಕೆತ್ತನೆ ಅದು ಈಜಿಪುರದಲ್ಲಿ ಲೊಕೇಟ್ ಆಗಿರೋದು ತುಂಬ ಖುಷಿ ಅನಿಸುತ್ತೆ. ಇದು ನೋಡಿ, ಇದು ನಮ್ಮ ನಾದಿನಿ ಮನೆ ಮೇಲೆ ನಿಂತು ಫೋಟೋ ಹಿಡ್ದಿರೋದು.
ತುಂಬ ಚೆನ್ನಾಗಿ ಬಂದಿದೆ. ನೀವು ನೀವು ಒಂದು ಸಾರಿ ನೀವು ಹೋಗಿ ನೋಡಿ, ಅಲ್ಲಿಂದ ವಿರಾಟ ರೂಪನೇ ನೀವು ದರ್ಶನ ಮಾಡ್ತೀರ. ಅದು ಹೇಳೋದಕ್ಕಿಂತ ಕೇಳೋದಕ್ಕಿಂತ ನೀವು ಹೋಗಿ ನೋಡಿದ್ರೇ ಅದು ಅನುಭವವನ್ನು ನೀವು ಅನುಭವಿಸೋಕ್ಕಾಗೋದು. ಅಷ್ಟು ಚೆನ್ನಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಬ್ರಹ್ಮಾಂಡ ಬ್ರಹ್ಮಾಂಡ ಸೃಷ್ಟಿಕರ್ತ, ತುಂಬ ಚೆನ್ನಾಗಿದೆ. ಬೆಂಗಳೂರಲ್ಲೇ ಇರೋ ಇದು ಇರೋದ್ರಿಂದ ನೀವು ಆರಾಮಾಗಿ ಹೋಗಿ ನೋಡ್ಬೋದು. ಇನ್ನೂ ನೋಡಿ ಯಾವ ಥರ ವಿರಾಟ ರೂಪ ನೋಡಿ. ನೀವು ಹತ್ರದಿಂದ ನೋಡಿದ್ರೆ ಅಂತೂ ನೋಡಿ, ಒಂದೊಂದು ಕೆತ್ತನೆಯ ಯಾವ ಥರ ಬಂದಿದೆ, ಯಾವ ಥರ ಡೀಟೇಲ್ಡಾಗಿ ಎಷ್ಟು ಕುಶಲಕರ್ಮಿಗಳು ಅದನ್ನು ಕೆತ್ತನೆ ಮಾಡಿದ್ದಾರೆ. ನನಗೆ ಇನ್ನೊಂದು ಮ ದೇವ್ರ ಮುಖ ನೋಡಿದ ತಕ್ಷಣ, ವಿಷ್ಣುವಿನ ಮುಖ ನೋಡಿದ ತಕ್ಷಣ ನನಗೆ ಇನ್ನೊಂದು ಏನು ಬರುತ್ತೆ ಅಂದರೆ, ಅಯೋಧ್ಯೆಯಲ್ಲಿ ರಾಮನ ಮುಖ ನೋಡ್ದಂಗೆ ಆಗುತ್ತೆ. ಯಾಕಂದರೆ ಅಯೋಧ್ಯೆ ರಾಮ ವಿಷ್ಣು ಎಲ್ಲ ಒಂದೇ ಅವತಾರದಲ್ಲಿ, ಅಂದರೆ ಒಂದೇ ದೇವರು, ಹಲವು ಅವತಾರಗಳು ಅಂತಾರಲ್ಲ, ಆ ಥರ ಒಂದು ನಿಮಿಷ ನನಗೆ ಅದು ನೋಡಿದ ತಕ್ಷಣ ಅದು ಅನ್ನಿಸ್ತು. ನೋಡಿ, ಕ ಮೊದಲನೇ ದಿವಸ ಕಳಶದ ಪೂಜೆ ಸ್ಟಾರ್ಟು ಆರಂಭ ಮಾಡಿದ್ದಾರೆ. ಕಳಶ ಫಸ್ಟು ಇದಕ್ಕೆ ನಮ್ಮನ್ನು ಕರೆದಿದ್ರು, ನನ್ನ ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ. ಅದನ್ನು ಪೂಜೆಯ ಆರಂಭದ ದಿವಸನೇ ಪೂಜೆಯ ಆರಂಭದ ದಿವಸನೇ ಕಳಶದ ಪೂಜೆ ಸ್ಟಾರ್ಟ್ ಮಾಡಿ ಆರಂಭ ಮಾಡಿ ನೆಕ್ಸ್ಟು ಕುಂಭಾಭಿಷೇಕ. ನೋಡಿ ಪಾದಗಳು ನೋಡಿ, ಪಾದಗಳು ಒಂದು ಉಗುರಿನ ಸಮಾನ ಇಲ್ಲ, ನಾವು ಅಷ್ಟುದ್ದನೂ ಇರಲ್ಲ ಅಷ್ಟು. ನೋಡಿ ನೋಡಿ ವಿರಾಟ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಸರ್ವೋ ಜನ ಸುಖಿನೇ ಭವಂತು, ಸರ್ವೋ ಜನ ಸುಖಿನೋ ಭವಂತು. ಎಲ್ಲರನ್ನೂ ಕಾಪಾಡಿ. ಈ ಈಗ ನಡೆಯೋ ಇದುಗಳು ನೋಡಿದ್ರೆ ವಿಷ್ಣುವಿನ ವಿರಾಟ ರೂಪ, ಕಲ್ಕಿ ರೂಪ ಅವ ಅವತಾರ ಮಾಡ್ದಂಗೆ ಇದೆ ನನಗೆ. ಈ ಕಲಿಯುಗದಲ್ಲಿ ಆಗೋ ಅನಾಚಾರಗಳು, ಪ್ರಳಯಗಳು ಇದೆಲ್ಲ ಹೌದು. ಇನ್ನೊಂದು ಯೋಚನೆ ಬರುತ್ತೆ ನನಗೆ, ಇದೆಲ್ಲ ನಿಯಂತ್ರ ಮಾ ನಿಯಂತ್ರಣ ಮಾಡೋಕ್ಕೆ ಅಂತ ಏನಾದರೂ ದೇವರು ಈ ರೂಪದಲ್ಲಿ ಬಂದು ನೂರ ಎಂಟು ಅಡಿ ನಿಂತ್ಕೊಂಡ್ರಾ?
ಯಾಕಂದರೆ ಈ ಪ್ಲೇನ್ ಕ್ರ್ಯಾಶು, ಮಳೆ, ಅನ್ಸೀಸನ್ ಮಳೆ, ಈಗ ಸೀಸನ್ ಮಳೆ ಅಲ್ವಾ, ಅಲ್ವೇ ಅಲ್ಲ, ಅನ್ಸೀಸನ್ ಮಳೆ. ಬಿಸಿಲು ಅಂದಾಗ ಬಿಸಿಲು ಬರಲ್ಲ, ಮಳೆ ಅಂದಾಗ ಮಳೆ ಬರಲ್ಲ. ಯಾವ ಟೈಮಲ್ಲಿ ಬರಬೇಕಾಗಿತ್ತೋ ಆ ಟೈಮಲ್ಲಿ ಬರಲ್ಲ, ಯಾವ ಟೈಮಲ್ಲಿ ಬರಬಾರ್ದು ಆ ಟೈಮಲ್ಲಿ ಬರ್ತಾಯಿದೆ. ಇದು ಏನು ಅಂತ ಗೊತ್ತಾಗ್ತಾಯಿಲ್ಲ. ಇಲ್ಲ ಪ್ರಳಯಕ್ಕೋ ಏನಕ್ಕಂತ ಗೊತ್ತಿಲ್ಲ. ದೇವರು ಬಂದು ನೆಲೆಸಿದ್ದಾರೆ, ಆ ದೇವರೇ ಎಲ್ಲ, ಅದಕ್ಕೆ ಸೊಲ್ಯೂಷನ್ ಹುಡುಕ್ಬೇಕಷ್ಟೆ. ಮಾನವ ತೃಣಮಾನವ, ನಾವೇನು ಮಾಡೋಕ್ಕಾಗಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಅವನ ಭಕ್ತಿ ಭಾವನೆಗಳಲ್ಲಿ ನಾವು ಪರವಶವಾಗೋದು ಒಂದೇ ಅಷ್ಟೇ ನಮ್ಮ ಇದು. ತುಂಬ ಚೆನ್ನಾಗಿ ಪೂಜೆಗಳಂತೂ ನಡೆಯುತ್ತೆ ಅಲ್ಲಿ. ಅದರ ಹಿಂದ್ಗಡೆನೇ ರಾಮರ ದೇವಸ್ಥಾನ ಇರೋದು. ಇಲ್ಲೆಲ್ಲ ಹೋಮಗಳು ಮಾಡ್ತಾರೆ. ಹೋಮಗಳು ಹೋಮಗಳೆಲ್ಲ ಮಾಡಿ ನೋಡಿ, ಹೂವಿನ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇನ್ನೊಂದು ಸರಿ ನೋಡಿ. ಇದು ನೆಕ್ಸ್ಟ್ ಡೇ ನಾವು ಮೇಲೆ ಹೋದಾಗ ತೆಗ್ದಿದ್ದಿದ್ದು. ಅವತ್ತು ಮೇಲೆ ಹೋಗೋಕ್ಕೆ ಆಗಲಿಲ್ಲ ನಮಗೆ ನಮಗೆ ಕುಂಭಾಭಿಷೇ ಕುಂಭಾಭಿಷೇಕದ ದಿವಸ ನಾವು ಮೇಲೆ ಹೋಗೋಕ್ಕಾಗಲಿಲ್ಲ.
ಆನಂದ ನೀ ನೀಡಿದೆ, ಕಾಪಾಡು ಶ್ರೀ ಸತ್ಯನಾರಾಯಣ.
ನೋಡಿ, ಆರತಿ ತೆಗಿತಾ ಇದ್ದಾರೆ. ಅವತ್ತು ಪೌರ್ಣಮಿ,
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ಪೌರ್ಣಮಿ ಇದ್ದಿದ್ರಿಂದ ಪೌರ್ಣಮಿ ಪೂಜೆ ಇಟ್ಟಿದ್ರು, ಅದಕ್ಕೆ ನೆಕ್ಸ್ಟ್ ಅದು ಟೂರಿಸ್ಟ್ ಪ್ಲೇಸು ಆಗ್ಬೋದು.
ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.
ಯಾಕಂದರೆ ವಿಷ್ಣುವಿನ ವಿರಾಟ ರೂಪ ನೋಡೋಕ್ಕಾದ್ರೂ ಜನರು ಬಂದೇ ಬರ್ತಾರೆ. ತಮಿಳ್ನಾಡಿಂದನೂ ತುಂಬ ಜನ ಬಂದು ಬಂದು ಹೋಗಿದ್ದಾರೆ, ಹೋಗ್ತಾ ಇದ್ದಾರೆ, ಮತ್ತು ಬರ್ತಾ ಇದ್ದಾರೆ, ಇನ್ನೂ ಬಂದ್ಕೊಂಡೇ ಇದ್ದಾರೆ. ಆಮೇಲೆ ನಲವತ್ತೆಂಟು ದಿನ ಇನ್ನೂ ಪೂಜೆಗಳು ನಡೀತಾನೇ ಇದೆ ಅದು. ಇನ್ನೂ ಈಗ ನಲವತ್ತೆಂಟು ದಿವಸ ಆಗಲಿಲ್ಲ. ಆ ನಲವತ್ತೆಂಟು ದಿವಸನೂ ಪೂಜೆಗಳು ನಡೀತಾನೇ ಇರುತ್ತೆ. ನೀವು ಆದರೆ ಒಂದು ಸರಿ ಭೇಟಿ ನೀಡಿ, ಆ ದೇವರ ಇದಕ್ಕೆ ಪಾತ್ರರಾಗಿ.
ಒಂದು ಜೀವನದಲ್ಲಿ ಒಮ್ಮೆ ಆದರೂ ನೋಡಲೇಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಅಷ್ಟು ಕಷ್ಟಪಟ್ಟಿದ್ದಾರೆ, ಅಷ್ಟು ಕಾದಿದ್ದಾರೆ. ಹದಿನೈದು ವರ್ಷದಿಂದ ಒಂದೇ ಸಮ ಆ ಆ ಕಾರ್ಯವನ್ನು ಸಂಪೂರ್ಣವಾಗಿ ನಡೆಸ್ಕೊಟ್ಟಿರೋ ಆ ಸದಾನಂದ, ಡಾಕ್ಟರ್ ಸದಾನಂದ ಅವರಿಗೆ ತುಂಬ ಹ್ಯಾಂಡ್ಸ್ ಹ್ಯಾಟ್ಸಪ್. ಯಾಕಂದರೆ ತುಂಬ ಪೇಷನ್ಸ್ ಇರಬೇಕು, ತುಂಬ ಏನು ಅದರಲ್ಲೇ ತೊಡ್ಕೊಂಡು ಆ ಕಾರ್ಯದಲ್ಲೇ ಮಗ್ನರಾಗಿ ಆ ಆ ಕೆಲಸ ಪೂರ್ಣ ಆಗೋವರೆಗೂ ಅವರು ಶ್ರಮ ವಹಿಸಿ ಎಲ್ಲ ಮಾಡಿದಾರಲ್ಲ, ಅದು ತುಂಬ ಗ್ರೇಟ್, ತುಂಬ ಗ್ರೇಟ್. Thank you.